ಕೆಎಸ್ಆರ್ಟಿಸಿ ಬಸ್ಗೆ ಟಂಟಂ ವಾಹನ ಡಿಕ್ಕಿ, ಗರ್ಭಿಣಿಗೆ ಗಂಭೀರ ಗಾಯ, ಖಾಸಗಿ ಆಸ್ಪತ್ರೆಗೆ ದಾಖಲು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಬೆಳಗಾವಿ ಮುಖ್ಯ ರಸ್ತೆಯಲ್ಲಿ ಕೆವಿಸಿ ಆಟೋಮೋಟಿವ್ ಸರ್ವಿಸ್ ಸೆಂಟರ್ ಮುಂಭಾಗದಲ್ಲಿ ಕೆಎಸ್ಆರ್ಟಿಸಿ ಬಸ್ಗೆ ಟಂಟಂ ವಾಹನ ಡಿಕ್ಕಿಯಾಗಿ ಗರ್ಭಿಣಿ ಮಹಿಳೆಗೆ ಗಂಭೀರ ಗಾಯವಾಗಿದೆ. ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ರಾಮದುರ್ಗದಿಂದ ಕಮಕೇರಿ ಕಡೆಗೆ ಹೋಗುತ್ತಿರುವ ಬಸ್ಗೆ ಗೊಡಚಿಯಿಂದ ರಾಮದುರ್ಗ ಕಡೆಗೆ ಬರುವ ಟಂಟಂ ವಾಹನ ಬಸ್ಸಿನ ಬಲಭಾಗದ ಹಿಂದುಗಡೆ ಟಂಟಂ ವಾಹನ ಎರ್ರಾಬಿರಿಯಾಗಿ ಬಂದು ಡಿಕ್ಕಿ ಹೊಡೆದು ರಸ್ತೆ ಬದಿ ಪಲ್ಟಿಯಾದ ಘಟನೆ ನಡೆದಿದೆ. ಟಂಟಂ ವಾಹನ ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗುವ ಬರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಟಂಟಂ ವಾಹನ ಚಾಲಕ ನಿರ್ಲಕ್ಷ್ಯದಿಂದ ಈ ಅಪಘಾತ ಸಂಭವಿಸಿದೆ. ಟಂಟಂ ವಾಹನ ಚಾಲಕನಿಗೆ ವಾಹನದಲ್ಲಿದ್ದ ಪ್ರಯಾಣಿಕ ಮಹಿಳೆಯೊಬ್ಬಳು ಕಪಾಳಕ್ಕೆ ಹೊಡೆದಿದ್ದಾರೆ. ಅಲ್ಲಿ ಜಮಾಯಿಸಿದ್ದ ಸಾರ್ವಜನಿಕರು ತಿಳಿ ಹೇಳಿ ಗಂಭೀರ ಗಾಯವಾದ ಮಹಿಳೆಗೆ ಆಸ್ಪತ್ರೆಗೆ ಸಾಗಿಸಿದ್ರು. ಸ್ಥಳದಲ್ಲಿದ್ದ ಪ್ರತ್ಯಕ್ಷದರ್ಶಿ ನನ್ನುಸಾಬ್ ಲಾಡಾಬಾಯಿ ಘಟನೆ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಏನು ಯಾವ ಥರನಾಗಿ ಘಟನೆ ಆಗಿದ್ದು?
ಯಾವ ಥರನಾಗ ಘಟನೆ ಆಗಕನ್ರಿ, ಇದು ಗೊಡಚಿ ಕಡೆಯಿಂದ ಬಸ್ ರೀ. ಆ ಬಸ್ ಹಂಗೆ ಹೋಗಾಕತ್ತಿತ್ತು ಸರ್. ಹೋಗೋ ಟೈಮ್ದಾಗ ಸರ್, ಇಲ್ಲಿ ದಶಮಿಗೆ ಬಂದು ಕ್ಯಾಸ ಅದು ಇದು ಮಾಡಂತ ಒಂದು ಸ್ಟೇರಿಂಗ್ ತಪ್ಪಿ, ಸ್ಟೇರಿಂಗ್ ತಪ್ಪಿ ಅಡ್ಡ ಹಿಡ್ಯಾನ ಅಂತಾಗ ಬಸ್ಸಿಗೆ ಹೋಗಿ ಹತ್ತಿರ ಬಿತ್ತು. ಪಲ್ಟಿ ಆಯ್ತು.
ಪಲ್ಟಿ ಆಗ್ತದೆ. ಎಲ್ಲಿ ಬಿದ್ದಿತ್ತದು? ಎಲ್ಲಿ ಬಿದ್ದಿತ್ತು?
ಅಲ್ಲೇ ನಿಂತು ಬಿಟ್ಟಲ್ಲೇ. ನಾವು ಮೇಸ್ತ್ರಿ ಅವರು ಇವರೆಲ್ಲರೂ ಕೂತ್ ಹೋಗಿ, ಮತ್ತು ಹಂಗ ಈ ಎಮರ್ಜೆನ್ಸಿ ಬಂದು ಕ್ಯಾಸ್ ಅಲ್ಲಿದ್ದ ಸ್ಟ್ಯಾಂಡ್ ಹತ್ಕೊಂತ ಬಂದು ಹಂಗ ನಾಲ್ಕು ಮಂದಿ ಕರ್ಕೊಂಡು ಎಬ್ಬಿಸಿ ಮಂದಿನ ಪಾರ್ ಮಾಡಿ.
ಎಷ್ಟು ಮಂದಿಗೆ ಪೆಟ್ಟಾಗೈತಿ?
ಒಬ್ಬಾಕಿಗೆ ಭಾಳ ಪೆಟ್ಟೈತಿ.
ದವಾಖಾನಿಗೆ ಹೋದಾರ?
ದವಾಖಾನೆಗೆ ಹೋದಾರ.
ಯಾವ ದವಾಖಾನಿಗೆ ಹೋದಾರ?
ಈಗ ಆಪೆ ದವಾಖಾನೆ ಹೋಗ್ತೀನಿ ನಾನು, ಯಾವ ದವಾಖಾನೆಗೆ ಹೋಗ್ತೀನಿ.